ನಮಸ್ಕಾರ ಎಲ್ಲರಿಗೂ. ನಮ್ಮ ಯೂಟ್ಯೂಬ್ ಚಾನಲ್ ಕಲಾತ್ಮಕ ಚಿತ್ರಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಇಂದು ಸೀತೆಗಾಗಿ ಹುಡುಕಾಟದ ಕಥೆಯನ್ನು ತಿಳಿಸಿಕೊಡುತ್ತೇವೆ. ಸೀತೆಯನ್ನ ಲಂಕೆಗೆ ಅಪಹರಿಸಿಕೊಂಡು ಹೋದ ರಾವಣನು ಅವಳನ್ನು ಅಶೋಕವನದಲ್ಲಿ ಇಟ್ಟನು ಮತ್ತು ಅವಳಿಗೆ ಕಾವಲಾಗಿ ರಾಕ್ಷಸಿಯರನ್ನು ಬಿಟ್ಟನು. ಆ ರಾಕ್ಷಸಿಯರು ಸೀತೆಗೆ ರಾವಣನನ್ನು ಮದುವೆ ಆಗು ಎಂದು ಹಗಲು ರಾತ್ರಿ ಹೇಳುತ್ತಿದ್ದರು. ಇತ್ತ ದಂಡಕಾರಣ್ಯದಲ್ಲಿ ಶ್ರೀರಾಮನು ಮಾಯಾಜಿಂಕೆಯನ್ನು ಹೊಡೆದು ನಂತರ ತಾನು ಮೋಸ ಹೋಗಿದ್ದೇನೆ ಎಂದು ಗೊತ್ತಾಗಿ ಸೀದಾ ಸೀತೆ ಮತ್ತು ಲಕ್ಷ್ಮಣರು ಇದ್ದಲ್ಲಿಗೆ ಓಡಿ ಹೋದನು. ದಾರಿಯಲ್ಲಿ ಅವನಿಗೆ ಲಕ್ಷ್ಮಣ ಸಿಕ್ಕಿದನು. ಆಗ ರಾಮನು, ಲಕ್ಷ್ಮಣ, ನೀನೇಕೆ ಬಂದೆ? ಸೀತೆಯನ್ನ ಒಬ್ಬಳೇ ಬಿಡಬಾರದು ಎಂದರೂ ಯಾಕೆ ಬಿಟ್ಟು ಬಂದಿದ್ದೀಯಾ ಎಂದು ಕೇಳಿದ. ಆಗ ಲಕ್ಷ್ಮಣನು, ಅತ್ತಿಗೆಯೇ ನನ್ನನ್ನು ಒತ್ತಾಯ ಮಾಡಿ ನಿನ್ನನ್ನು ಹುಡುಕಿಕೊಂಡು ಬರಲು ಹೇಳಿದರು. ನಾನು ಎಷ್ಟು ಬೇಡ ಎಂದು ಸಮಾಧಾನ ಮಾಡಿ ಹೇಳಿದರೂ ಕೇಳಲಿಲ್ಲ ಎಂದ. ಶ್ರೀರಾಮನಿಗೆ ಭಯ ಶುರುವಾಯಿತು, ಸೀತೆಗೆ ಏನಾದರೂ ಅಪಾಯ ಆಗಿದ್ದರೆ ಎಂದು. ಸೀದಾ ರಾಮನು ಅವನ ಕುಟೀರದ ಕಡೆಗೆ ಹೊರಟ. ಲಕ್ಷ್ಮಣನು ಅವನ ಜೊತೆ ಹೊರಟ. ಇಬ್ಬರೂ ಆಶ್ರಮಕ್ಕೆ ಬಂದು ನೋಡಿದಾಗ ಅಲ್ಲಿ ಸೀತೆ ಕಾಣಲಿಲ್ಲ. ಸುತ್ತಮುತ್ತ ಎಲ್ಲ ಕಡೆ ಹುಡುಕಿದರು, ಎಲ್ಲೂ ಸೀತೆಯ ಸುಳಿವೇ ಇರಲಿಲ್ಲ. ಇಬ್ಬರಿಗೂ ತುಂಬ ಗಾಬರಿಯಾಯಿತು. ಅವರಿಬ್ಬರೂ ತುಂಬ ದುಃಖಪಟ್ಟರು. ರಾಮನಂತೂ ಸೀತೆಯ ವಿರಹದಿಂದ ತುಂಬ ದುಃಖಿತನಾಗಿದ್ದ. ದುಃಖದಿಂದಲೇ ಸೀತೆ ರಾಜಕುಮಾರಿಯಾದರೂ ನನ್ನ ಜೊತೆ ಕಾಡಿಗೆ ಬರಬೇಕಾಯಿತು, ಈಗ ಎಲ್ಲಿ ಹೇಗಿದ್ದಾಳೋ ಎಂದು ಅತ್ತ. ಆಗ ಲಕ್ಷ್ಮಣನು ಸಮಾಧಾನ ಮಾಡಿಕೊಂಡು, ಅಣ್ಣ, ನಿನ್ನ ದುಃಖ ನನಗೆ ಅರ್ಥ ಆಗುತ್ತದೆ, ಆದರೆ ನಾವೀಗ ದುಃಖಿಸುತ್ತಾ ಕೂರುವುದು ಸರಿಯಲ್ಲ. ಅತ್ತಿಗೆಯನ್ನು ಹುಡುಕೋಣ, ಅವರನ್ನು ಯಾರಾದರೂ ರಾಕ್ಷಸರು ಅಪಹರಿಸಿಕೊಂಡು ಹೋಗಿರಬಹುದು ಎಂದ. ರಾಮನಿಗೂ ಸರಿ ಎನಿಸಿತು. ದುಃಖಿಸುವ ಬದಲು ಹುಡುಕಿದರೆ ಸೀತೆ ಸಿಗಬಹುದು ಎಂದು ಅನಿಸಿತು. ಹಾಗೆ ಇಬ್ಬರು ಸೀತೆಯನ್ನ ಹುಡುಕಲು ಆರಂಭಿಸಿದರು. ಅವರ ಕುಟೀರದ ಹತ್ತಿರ ಎಲ್ಲ ಕಡೆಯಲ್ಲೂ ಹುಡುಕಿದರೂ ಎಲ್ಲೂ ಸೀತೆ ಕಾಣಲಿಲ್ಲ. ಹಾಗೆ ಹುಡುಕುತ್ತಾ ಮುಂದೆ ಹೋದಾಗ ಜಟಾಯು ಬಿದ್ದಿದ್ದ ಜಾಗ ಕಾಣಿಸಿತು. ಜಟಾಯುವಿನ ಪ್ರಾಣ ಈಗಲೋ ಆಗಲೋ ಹೋಗುವುದರಲ್ಲಿತ್ತು. ಜಟಾಯು ರಾಮ ಲಕ್ಷ್ಮಣರನ್ನು ಕರೆದು ನಡೆದ ಎಲ್ಲ ವಿಷಯವನ್ನು ತಿಳಿಸಿದ. ರಾವಣ ಎಂಬ ರಾಕ್ಷಸ, ಅವನು ವಿಶ್ರವಸು ಮತ್ತು ಕೈಕಸಿಯ ಮಗ, ಲಂಕಾದೇಶದ ರಾಜ, ತುಂಬ ಪರಾಕ್ರಮಿ, ಆದರೆ ಅಷ್ಟೇ ಬಹಳ ದುಷ್ಟ ವ್ಯಕ್ತಿ. ಸೀತೆಯನ್ನ ಅಪಹರಿಸಿ ದಕ್ಷಿಣ ದಿಕ್ಕಿನ ಕಡೆ ಹೋಗಿದ್ದಾನೆ ಎಂದು ಹೇಳಿದ. ನಾನು ಆ ರಾವಣನನ್ನು ತಡೆಯಲು ಪ್ರಯತ್ನಿಸಿದೆ, ಆದರೆ ಅವನು ನನ್ನ ರೆಕ್ಕೆಯನ್ನೇ ಕತ್ತರಿಸಿಬಿಟ್ಟ. ಮೈತುಂಬ ಗಾಯಗಳಾಗಿ ನಾನು ಸಾಯೋ ಸ್ಥಿತಿಯಲ್ಲಿದ್ದೇನೆ. ಈ ವಿಷಯ ನಿಮಗೆ ತಿಳಿಸಲೇಬೇಕೆಂದು ನಿಮಗಾಗಿ ಕಾದಿದ್ದೆ. ನೀವು ಸೀತಾದೇವಿಯನ್ನು ಹುಡುಕಿ. ಅವರು ತುಂಬ ಭಯದಲ್ಲಿದ್ದರು. ನಿಮ್ಮಿಬ್ಬರ ಹೆಸರನ್ನು ಕೂಗುತ್ತಿದ್ದರು. ಆ ರಾವಣನನ್ನ ಸಂಹರಿಸಿ ಸೀತಾದೇವಿಯನ್ನು ಕಾಪಾಡಿ ಎಂದು ಹೇಳಿ ಪ್ರಾಣ ಬಿಟ್ಟನು.
ತಮ್ಮಿಂದ ಜಟಾಯು ಪ್ರಾಣ ಬಿಟ್ಟ ಎಂದು ರಾಮ ಲಕ್ಷ್ಮಣರಿಗೆ ತುಂಬ ದುಃಖವಾಯಿತು. ಅವರು ಅವನ ಅಂತ್ಯ ಸಂಸ್ಕಾರ ಮುಗಿಸಿ ಸೀತೆಯನ್ನು ಹುಡುಕಿಕೊಂಡು ಮುಂದಕ್ಕೆ ನಡೆದರು. ಮುಂದಿನ ವಿಡಿಯೋದಲ್ಲಿ ಶಬರಿಯ ಆತಿಥ್ಯದ ಕಥೆಯನ್ನು ತಿಳಿಸಿಕೊಡುತ್ತೇವೆ. ಅಲ್ಲಿಯವರೆಗೂ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.